ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Kasaragod ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯ ಯುಎಇ ಘಟಕದ ಆಶ್ರಯದಲ್ಲಿ ಮೂರನೆಯ ದುಬೈ ಗಡಿನಾಡ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ತಿಂಗಳ ಹದಿಮೂರರಂದು ದುಬೈ ಜಂಶಾಲಾ ಸಭಾಂಗಣದಲ್ಲಿ ಜರುಗಲಿದೆ. ಕರ್ನಾಟಕ ಗಡಿಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ವಿಶ್ವದ ಪ್ರಮುಖ ಪ್ರವಾಸೋದ್ಯಮ ನಗರವಾಗಿರುವ ದುಬೈಯಲ್ಲಿ ನಡೆಯಲಿರುವ ಕನ್ನಡಿಗರ ಈ ಮಹಾಮೇಳಕ್ಕೆ ಪೂರ್ವಭಾವಿ ಸಿದ್ಧತೆಗಳು ಪೂರ್ಣಗೊಂಡಿರುವುದಾಗಿ ಉತ್ಸವ ಸಮಿತಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬಹುಭಾಷೆಗಳ ಸಂಗಮ ಭೂಮಿಯಾಗಿರುವ ಕಾಸರಗೋಡು ಹಾಗೂ ಕರಾವಳಿ ನೆಲದ ಕಲೆಗಳನ್ನು ಜಗತ್ತಿನಾದ್ಯಂತ ಪಸರಿಸುವ, ಗಡಿನಾಡಲ್ಲಿ kannada ಭಾಷೆಯನ್ನು ಉಳಿಸುವ ಹಾಗೂ ಬಹುಭಾಷೆಗಳ ಸಂಗಮ ನೆಲದಲ್ಲಿ ವೈವಿಧ್ಯ ಸಂಸ್ಕೃತಿ ಸಂವರ್ಧನೆಯ ಉದ್ದೇಶದೊಂದಿಗೆ ಕಾರ್ಯಾಚರಿಸುವ ಕಾಸರಗೋಡಿನ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯು ಈಗಾಗಲೇ ಗಡಿಯ ರಾಜ್ಯದ ದೇಶದ ಎಲ್ಲೆಯನ್ನು ಮೀರಿ ಕೊಲ್ಲಿ ರಾಷ್ಟ್ರವಾದ ಯುಎಇ, ಮಸ್ಕತ್ ಮೊದಲಾದೆಡೆಗಳಲ್ಲಿ ಘಟಕವನ್ನು ಸ್ಥಾಪಿಸಿ ಸಕ್ರಿಯವಾಗಿದೆ. ಮೂರನೇ ದುಬೈ ಗಡಿನಾಡ ಉತ್ಸವವನ್ನು ಯುಎಇಯ ಸಮಸ್ತ ಕನ್ನಡಿಗರ ಪಾಲ್ಗೊಳ್ಳುವಿಕೆಯೊಂದಿಗೆ ಅಂತಾರಾಷ್ಟ್ರೀಯ kannada ಉತ್ಸವವನ್ನಾಗಿಸಲು ತೀರ್ಮಾನಿಸಿರುವುದಾಗಿ ಪದಾಧಿಕಾರಿಗಳು ತಿಳಿಸಿರುತ್ತಾರೆ. ಅಂದು ಸಾಯಂಕಾಲ ಮೂರು ಗಂಟೆಗೆ ಜರುಗಲಿರುವ ವರ್ಣರಂಜಿತ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಯುಎಇ ಆಕ್ಮೆ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಹರೀಶ್ ಶೇರಿಗಾರ್ ಉದ್ಘಾಟಿಸಲಿರುವರು. ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಯುಎಇಯ ಸಲಹಾ ಸಮಿತಿ ಅಧ್ಯಕ್ಷ ಅಶ್ರಫ್ ಶಾ ಮಂತೂರು ಅಧ್ಯಕ್ಷತೆ ವಹಿಸುವರು. ಸಾಧಕರಾದ ಶಿವಶಂಕರ ನೆಕ್ರಾಜೆ, ಲಿತೇಶ್ ನಾಯ್ಕಪ್ಪು, ಸತೀಶ್ ಪೂಜಾರಿ, ಯೂಸಫ್ ಸಾಗ್, ರೊನಾಲ್ಡ್ ಮಾರ್ಟಿಸ್, ಹಿರಿಯ kannada ಪರ ಸಂಸ್ಥೆಯಾದ ಯಕ್ಷಗಾನ ಅಭ್ಯಾಸ ಕೇಂದ್ರ Dubai, the speech clinic Dubai ಇವರನ್ನು ಕರ್ನಾಟಕ ಗಡಿಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರ ಸನ್ಮಾನಿಸುವರು. ಶಾಸಕರಾದ ಶ್ರೀ ಸತೀಶ್ ಸೈಲ್ ಹಾಗೂ ಎಕೆಎಂ ಅಶ್ರಫ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. Ibrahim Farooq K C road, Sandeep J Anchan Mulki, Shivareddy Kyaded, Rasheed Bayar, Ayub Attegoli, Siddique Ajman, Riyaz Ahmed Gulfaraz, Hanuma Prasad Tangirala, Asif Melparamba, Abdul Kandel Machambala, N Chaniyappa Naik, Munir Para Kunuru, Siraj Kudur ಮುಂತಾದವರು ಅತಿಥಿಗಳಾಗಿ ಭಾಗವಹಿಸುವರು. ರಾತ್ರಿ ಎಂಟಕ್ಕೆ ನಡೆಯುವ ಸಮಾರೋಪ ಸಮಾರಂಭವನ್ನು ಕರ್ನಾಟಕ ಸ್ಪೀಕರ್ ಯುಟಿ ಖಾದರ್ ಫರೀದ್ ಉದ್ಘಾಟಿಸುವರು. ವಿಶೇಷ ನಾಗರಿಕ ಸನ್ಮಾನ. ಕರ್ನಾಟಕ ಶಿರೂರಿನಲ್ಲಿ ಪ್ರಕೃತಿ ದುರಂತಕ್ಕೊಳಗಾದ ಪ್ರದೇಶದಲ್ಲಿ ಸುದೀರ್ಘ ಎರಡೂವರೆ ತಿಂಗಳುಗಳ ಕಾಲ ನಡೆದ ರಕ್ಷಣಾ ಚಟುವಟಿಕೆಯ ಸಂದರ್ಭದಲ್ಲಿ ಸ್ಥಳದಲ್ಲಿ ಮೊಕ್ಕಾಂ ಹೂಡಿ ರಕ್ಷಣಾ ಕಾರ್ಯಗಳಿಗೆ ನೇತೃತ್ವ ನೀಡಿ ಜನಮೆಚ್ಚುಗೆ ಗಳಿಸಿದ ಜನಪ್ರತಿನಿಧಿಗಳಾದ ಕಾರವಾರ ಶಾಸಕ ಸತೀಶ್ ಕೃಷ್ಣ ಸೈಲ್ ಹಾಗೂ ಕೇರಳದ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್, ಅಂತೆಯೇ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ವಿಜೇತ ಸಮಾಜ ಸೇವಕರಾದ ಕೆಕೆ ಶೆಟ್ಟಿ, ಅಬುಧಾಬಿಯ ಇಂಡಿಯನ್ ಸೋಷಿಯಲ್ ಹಾಗೂ ಕಲ್ಚರಲ್ ಸೆಂಟರ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಿತ್ರಂಪಾಡಿ ಜಯರಾಮ್ ರೈ ಇವರಿಗೆ ಕರ್ನಾಟಕ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಪೌರ ಸನ್ಮಾನ ನೆರವೇರಿಸುವರು. ಈ ಸಾಲಿನ ದುಬೈ ಗಡಿನಾಡ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಯುಎಇಯ ಕೆಎನ್ಆರ್ಐ ಫೋರಂ ಅಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ವಕ್ವಾಡಿ, ದುಬೈಯ ಸಾಂಸ್ಕೃತಿಕ ಸಂಘಟಕ ಜೇಮ್ಸ್ ಮೆಂಡೋನ್ಸ್, ಕುನಿಲ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಫಕ್ರುದ್ದೀನ್ ಕುನಿಲ್, ದುಬೈ ಉದ್ಯಮಿ ಹಾಗೂ ಕಲಾ ಪೋಷಕ ಮಹಾಬಲೇಶ್ವರ ಭಟ್ ಎಡಕ್ಕಾನ, ಯುಎಇಯ ಅಲ್ಬಾಕ್ ಗೋಲ್ಡ್ and ಡೈಮಂಡ್ ಸಂಸ್ಥೆಯ ಆಡಳಿತ ನಿರ್ದೇಶಕ ಯೂಸಫ್ ಉಪ್ಪಳ, ದುಬೈ ಅಸ್ವಾರ್ ಡಿಎಂ ಹೆಲ್ತ್ ಕೇರ್ನ ಸಹಾಯಕ ಜನರಲ್ ಮ್ಯಾನೇಜರ್ ಬಶೀರ್ ಬಂಟ್ವಾಳ್ ಇವರಿಗೆ ಕರ್ನಾಟಕ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಪ್ರಶಸ್ತಿ ಪ್ರದಾನಗೈಯುವರು. ದುಬೈನ ಬಿಸಿನೆಸ್ ಗೇಟ್ ಹಾಗೂ ಹ್ಯೂಮನ್ ಸರ್ಕಲ್ ಸಂಸ್ಥಾಪಕಿ ಲೈಲಾ ರಹಲ್ ಅಲ್ ಅತ್ವಾನಿ, ಕರ್ನಾಟಕ ಗಡಿಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಯುಎಇಯ ಘಟಕದ ಅಧ್ಯಕ್ಷ ನ್ಯಾಯವಾದಿ ಇಬ್ರಾಹಿಂ ಖಲೀಲ್ ಅರಿಮಲೆ ಅಧ್ಯಕ್ಷತೆ ವಹಿಸುವ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಎನ್ಆರ್ಐ ಫೋರಂ ಅಧ್ಯಕ್ಷೆ ಡಾಕ್ಟರ್ ಆರತಿ ಕೃಷ್ಣ, ಸಂಸತ್ ಸದಸ್ಯೆ ಸಾಗರ್ ಖಂಡ್ರೆ, ಕರ್ನಾಟಕ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಕರ್ನಾಟಕ ಪ್ರವಾಸೋದ್ಯಮಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಂ ಶ್ರೀನಿವಾಸ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು ಮುಖ್ಯ ಅತಿಥಿಗಳಾಗಿರುವರು. ಯುಎಇ ಕೆಎಂಸಿಸಿಯ ರೂವಾರಿ ಯಹ್ಯಾ ತಳಂಗೇರೆ, ಅಬುಧಾಬಿಯ ಸಮಾಜ ಸೇವಕರಾದ ಮೋನು ಅಳ್ನೂರ್, ಹಿರಿಯ kannada ಸಂಘಟಕ ಸರ್ವೋತ್ತಮ ಶೆಟ್ಟಿ ಅಬುಧಾಬಿ, ಮೊಹಮ್ಮದ್ ರಫೀಕ್, ಯುಎಇ ಯಕ್ಷಗಾನ ಅಭ್ಯಾಸ ಕೇಂದ್ರದ ಸಂಚಾಲಕ ದಿನೇಶ್ ಶೆಟ್ಟಿ ಕೊಟ್ಟಿಂಜೆ, ಆತ್ಮಾನಂದ ರೈ, ಹರೀಶ್ ಬಂಗೇರ, ಡಾಕ್ಟರ್ ಬಸವರಾಜ್ ಹೊನಗಲ್, ಜೋಸೆಫ್ ಮಾಥಿಯಾಸ್, ಸುಧಾಕರ ರಾವ್ ಪೇಜಾವರ, ಶೇಖ್ ಮುಜೀಬ್ ರಹಮಾನ್, ಅಬುಬಕರ್ ಬೊಳ್ಳಾರ್, ಅಬ್ದುಲ್ ಸಲಾಂ ಚೇವಾರ್ ಮೊದಲಾದವರು ಉಪಸ್ಥಿತರಿರುವರು. ಬಳಿಕ ಅಂತಾರಾಷ್ಟ್ರೀಯ ಮಟ್ಟದ kannada ಪ್ರತಿಭೆಗಳು ಹಾಗೂ ಕಲಾವಿದರಿಂದ ರಾಗ ತಾಳ ನಾಟ್ಯ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಮೇಳೈಸಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಪ್ರದೀಪ್ ಕುಮಾರ್ ಕಳ್ಕೂರು ಸಂಸ್ಥಾಪಕ, ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ, ಎಆರ್ ಸುಬ್ಬಯ್ಯಕಟ್ಟೆ ಸದಸ್ಯರು, ಕರ್ನಾಟಕ ಗಡಿಪ್ರದೇಶಾಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ, ಝಡ್ ಎ ಕಯ್ಯಾರ್ ಸಂಚಾಲಕರು, ದುಬೈ ಗಡಿನಾಡ ಉತ್ಸವ ಸಮಿತಿ, ವಿಜಯ್ ಕುಮಾರ್ ಶೆಟ್ಟಿ ಗಾಣದಮೂಲೆ ಸಂಯೋಜಕರು, ದುಬೈ ಗಡಿನಾಡ ಉತ್ಸವ ಸಮಿತಿಯವರು ತಿಳಿಸಿದ್ದಾರೆ.
ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಯು ಎ ಇ ಘಟಕದ ವತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಇಲ್ಲಿ ನಾವು ಅಕ್ಟೋಬರ್ ಹದಿಮೂರರಂದು ದುಬೈನಲ್ಲಿ ಗಡಿನಾಡ ಕನ್ನಡಿಗರ ಒಂದು ಉತ್ಸವ ಅದನ್ನು ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ನಮ್ಮ ಸಂಸ್ಥಾಪಕರಾದ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ವಿಶದವಾಗಿ ವಿಶದೀಕರಿಸ್ತಾರೆ. ಇಲ್ಲಿ ನಮ್ಮ ಸಂಸ್ಥಾಪಕರಾದ ಪ್ರದೀಪ್ ಕುಮಾರ್ ಕಲ್ಕೂರ ಅವರಿದ್ದಾರೆ. ದುಬೈ ಗಡಿನಾಡ ಉತ್ಸವದ ಸಂಯೋಜಕರಾದ ನಮ್ಮ ಝೆಡ್ ಎ ಕಯ್ಯಾರು ಹಾಗೂ ಕೋಆರ್ಡಿನೇಟರ್ ನಮ್ಮ ಮೀಡಿಯಾ ಕೋಆರ್ಡಿನೇಟರ್ ವಿಜಯ್ ಕುಮಾರ್ ಶೆಟ್ಟಿ ಗಾಣದಬೈಲು. ನಾನು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ.
ಹೊಸ ಪರ್ವದ ನೆಲೆಯಲ್ಲಿ ಶುಭಾಶಯಗಳನ್ನು ಹೇಳ್ತಾ, ಗಾಂಧಿ ಜಯಂತಿ ಹೌದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಹೌದು. ಶುಭ ಪರ್ವದಲ್ಲಿ ನಮ್ಮ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಪ್ರತಿಭೆಗಳು, ಅದರ ಜೊತೆ ಜೊತೆಗೆ ಸಾಧಕ ಶ್ರೇಷ್ಠರುಗಳು, ಅಂದು ಸಾಧಿಸಿ ಇಂದು ನಮ್ಮೊಂದಿಗೆ ಇಲ್ಲದಂಥ ಮಹಾನ್ ಮಹಿಮರುಗಳು, ಪ್ರದೇಶದ ಆ ಪ್ರದೇಶಗಳ ಅಪೇಕ್ಷೆ, ಅಭಿವೃದ್ಧಿ, ಸಾಧಕ ಬಾಧಕಗಳು, ನ್ಯೂನ್ಯತೆಗಳು, ಕುಂದುಕೊರತೆಗಳು, ಇಲ್ಲ ಸಂಭ್ರಮಗಳು, ಇದು ಎಲ್ಲವನ್ನು ಅನಾವರಣ ಮಾಡುವ ನೆಲೆಯಲ್ಲಿ ಅಥವಾ ಜನಮಾನಸದಲ್ಲಿ ಅಥವಾ ಜನಮಾನಸದ ಭಾವನೆಗಳನ್ನು ಆಡಳಿತಾತ್ಮಕ ವ್ಯವಸ್ಥೆಗಳಲ್ಲಿ ಬಿಂಬಿಸುವ ನೆಲೆಯಲ್ಲಿ, ಅದು ಅಲ್ಲದೆ ಅವರ ಸಾಧನಾ ಪಥದ ಶಕ್ತಿಗಳನ್ನು ನಮ್ಮ ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಅದನ್ನು ಪ್ರಚುರಪಡಿಸುವರೆ ಹುಟ್ಟಿಕೊಂಡಂಥ ಸಂಸ್ಥೆ ಅದು ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ. ಕಾಸರಗೋಡನ್ನು ಮೂಲವಾಗಿಟ್ಟುಕೊಂಡು ಆರಂಭಿಸಿದಂಥ ವ್ಯವಸ್ಥೆ ಅದು kannada ನಾಡಿನ ಒಂದು ಭಾಗ. ಗೋವಿಂದ ಪೈಗಳು ಜೀವನದ ಕೊನೆಯವರೆಗೂ ಅದನ್ನು ಗಟ್ಟಿಯಾಗಿ ಅವರು ಪ್ರಚುರಪಡಿಸ್ತಾ ಇದ್ದವರು. ಕವಿ ಕಯ್ಯಾರರಂಥವರ ಅಥವಾ ಕಯ್ಯಾರರ ಚಿಂತನೆಯನ್ನು ಜಗತ್ತಿಗೆ ಪೂರೈಸಿದಂಥ ಇದಿನಬರಂಥವರ, ಹೀಗೆ ಅನೇಕ ಅನೇಕ ಸಾಧಕ ಶ್ರೇಷ್ಠರುಗಳನ್ನು ಅವರ ಹೋರಾಟದ ಫಲಶ್ರುತಿ ಇಂದಿಗೂ ಕಾಸರಗೋಡು kannada ನಾಡಾಗಿ ಅದು ಉಳಿದಿದೆ. ಆಡಳಿತಾತ್ಮಕವಾಗಿ ಕೇರಳದಲ್ಲಿ ಇದ್ದರೂ ಕಾಸರಗೋಡು ಕರ್ನಾಟಕಕ್ಕೆ ಸೇರಬೇಕಂತಿರುವ ಹಿರಿಯರ ಆಶೆ ಇದ್ದರೂ ಈ ತುಳುವರ ಈ ಪುಣ್ಯಭೂಮಿ ಕನ್ನಡದ ಒಂದು ಸಾಂಸ್ಕೃತಿಕ ಸಂಪತ್ತಾಗಿ ಇವತ್ತಿಗೂ ಅದು ಮೆರೀತಾ ಇದೆ. ಆ ಪ್ರದೇಶದ ಅನೇಕ ಒಂದರ್ಥದ ಉದ್ಯಮಪತಿಗಳು ಅಥವಾ ಉದ್ಯೋಗಾರ್ಥ ಉದ್ಯೋಗಾರ್ಥವಾಗಿ ಹೊರ ಪ್ರದೇಶಕ್ಕೆ ಹೋದವರು ದೊಡ್ಡ ಸಂಖ್ಯೆಯಲ್ಲಿ ಬೇರೆ ಬೇರೆ ದೇಶದಲ್ಲಿದ್ದಾರೆ. ಎಲ್ಲವನ್ನು ಮೀರಿ ತಮ್ಮ ಸ್ವಧರ್ಮದ ಆಚರಣೆಯೊಂದಿಗೆ ಸ್ವಚಿಂತನೆಗಳ ಅಥವಾ ಸ್ವಮಾತೃ ಸಂಸ್ಕೃತಿಗಳ ಅನುಚರಣೆಯೊಂದಿಗೆ ತಮ್ಮ ಬದುಕನ್ನಲ್ಲಿ ಕಟ್ಟಿಕೊಂಡಿದ್ದಾರೆ. ತಾವು ಸಂಪಾದಿಸಿದಂಥ ದೊಡ್ಡ ಧನವನ್ನು, ಸಂಪತ್ತನ್ನು ತಮ್ಮ ಈ ಮಾತೃ ಪ್ರದೇಶಕ್ಕೆ, ಶಾಲೆಗಳಿಗೂ, ದೇವಾಲಯಗಳಿಗೂ, ಪ್ರಾರ್ಥನಾ ಮಂದಿರಗಳಿಗೂ, ಇಲ್ಲ ಇಲ್ಲಿಯ ಸಾಂಸ್ಕೃತಿಕ ಸಂಘಟನೆಗಳಿಗೂ ಧಾರೆ ಎರೀತಾ ಇದ್ದಾರೆ. ಅಂತಹ ದೊಡ್ಡ ಪ್ರಮಾಣದ ಸಂಖ್ಯೆ ಇರುವಂತಹ ಒಂದು ಭೂಭಾಗ ಅದು ದುಬೈ.
ಈ ದುಬೈಯಲ್ಲಿ ಈಗಾಗಲೇ ಈ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಎರಡು ದೊಡ್ಡ ಸಮಾವೇಶಗಳನ್ನು ಅಲ್ಲಿ ಆಯೋಜಿಸಿದೆ. ಈಗಾಗಲೇ ಬಹಳ ಯಶಸ್ಸನ್ನು ಕಂಡಿದೆ. ನಮ್ಮೆಲ್ಲ ಜನ ಸಂಭ್ರಮಿಸಿದ್ದಾರೆ. ತಮ್ಮ ನಾಯ ತಾಯಿ ನೆಲದ ಕಂಪನ್ನು, ಈ ತವರ ನಾಡಿನ ಕಂಪನ್ನು, kannada ದ ಕಂಪನ್ನು ಅವರಲ್ಲಿ ದಿನಪೂರ್ತಿ ಅನುಭವಿಸಿದ್ದಾರೆ. ಮತ್ತು ಒಂದು ಆತ್ಮವಿಶ್ವಾಸ ಅವರಲ್ಲಿ ಅಥವಾ ಈ ಪ್ರದೇಶದ ಬಗೆಗಿನ ಗೌರವವನ್ನು ಅದು ಹೆಚ್ಚಿಸಿದೆ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ಅವರ ಹೆಚ್ಚಿನವರ ಮಕ್ಕಳು ಇವತ್ತು ಇಂದಿಗೂ ಇಲ್ಲಿ ವಿದ್ಯಾಭ್ಯಾಸ ನಮ್ಮ ಈ ಪ್ರದೇಶದಲ್ಲಿ ಪೂರೈಸ್ತಾ ಇದ್ದಾರೆ, ಬೇರೆ ಬೇರೆ ಭಾಗಗಳಲ್ಲಿ. ಬಂಧುಗಳೇ, ಈ ಬಾರಿ ಮೂರನೆಯ ವರ್ಷದ ಕಾರ್ಯಕ್ರಮವಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಸಂರಕ್ಷಣೆಯೊಂದಿಗೆ ಅಥವಾ ಸಹಯೋಗದೊಂದಿಗೆ, ಇಲ್ಲ ಅದರ ಒಂದು ಸರ್ಕಾರದ ಒಂದು ಗೌರವದ ವ್ಯವಸ್ಥೆಯೊಂದಿಗೆ ಇದೇ ಅಕ್ಟೋಬರ್ ಹದಿಮೂರು ಆದಿತ್ಯವಾರದಂದು ದುಬೈಯ ಜೆಮ್ ಪ್ರೈವೇಟ್ ಶಾಲೆ ಓದ್ ಮೇಹತಾ ದುಬೈ ಇಲ್ಲಿ ಒಂದು ದಿನದ ಪೂರ್ತಿ ದುಬೈ ಗಡಿನಾಡ ಉತ್ಸವವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮ ಬೇರೆ ಬೇರೆ ರೀತಿಯಲ್ಲಿ ಅನಾವರಣಗೊಳ್ಳಲಿತ್ತು. ಅಲ್ಲಿಯ ಸಾಧಕರುಗಳು ಅಥವಾ ಅಲ್ಲಿಯ ಉತ್ಪನ್ನಗಳು, ಇಲ್ಲ ಅಲ್ಲಿಯ ವಿಶೇಷತೆಗಳನ್ನು, ಅದರ ಪ್ರದರ್ಶನ, ಪುಸ್ತಕ ಮಾರಾಟ ಇದೆಲ್ಲವನ್ನೂ ಒಳಗೊಂಡಂತೆ ನಮ್ಮ ಈ ಪ್ರದೇಶದ ಅಥವಾ ಅಲ್ಲಿಯ ಸಾಂಸ್ಕೃತಿಕ ಸರದಾರರುಗಳ ಒಂದು ಸಂಪನ್ನತೆಯೊಂದಿಗೆ, ಅನಾವರಣದೊಂದಿಗೆ ದಿನಪೂರ್ತಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದು ಯಕ್ಷಗಾನ ಇರ್ಬೋದು, ಅಥವಾ ದೈವರು ದೇವ ಸಂಗೀತ ಅಥವಾ ಕವಿಗೋಷ್ಠಿ, ಇಂತಹ ಎಲ್ಲ ಚಿಂತನೆಗಳು ಇರ್ಬೋದು, ಒಳ್ಳೆಯ ವಿದ್ಯುಕ್ತವಾದಂತಹ ಚಿಂತನಾ ಭಾಷಣಗಳಿರ್ಬೋದು. ಇದೆಲ್ಲದರೊಂದಿಗೆ ಈ ಪ್ರದೇಶದ ಇದರಲ್ಲಿ ಇದರ ಮುಂಜಾನೆಯ ಕಾರ್ಯಕ್ರಮವನ್ನು ಶ್ರೀಯುತ ಹರೀಶ್ ಶೇರಿಗಾರ್ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಸಂಜೆ ಸಾಧಕ ಸನ್ಮಾನ ಮತ್ತು ಗಡಿನಾಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸಮಾರೋಪದಲ್ಲಿ ನಡೀಲಿಕ್ಕಿದೆ. ಆ ಕಾರ್ಯಕ್ರಮದ ಪೂರ್ಣ ಉಸ್ತುವಾರಿ ಮತ್ತು ಪೂರ್ಣ ಅದರ ಸಹಯೋಗ ಅಥವಾ ಅದರ ಪೂರ್ಣ ಗೌರವವನ್ನು, ಅದರ ಪೂರ್ಣತ್ವವನ್ನು ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂತಹ ಸನ್ಮಾನ್ಯ ಖಾದರ್ ಅವರು, ಯು ಟಿ ಖಾದರ್ ಅವರು ವಹಿಸಲಿಕ್ಕಿದ್ದಾರೆ. ಬಹಳ ಹಿಂದಿನಿಂದಲೂ ಈ ಪ್ರದೇಶದಲ್ಲಿ ಈ ವ್ಯವಸ್ಥೆಗಳಲ್ಲಿ ನಮ್ಮ ಜೊತೆಗೆ ಸಹಯೋಗವನ್ನು ನೀಡಿದವರವರು ಮತ್ತು ಅಭಿಮಾನ ಮೂಡಿದವರು, kannada ದ ಕಟ್ಟಾಳು ಹೌದು. ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಮುಂದಾಳತ್ವ ನಡೆಯುವ ಕಾರ್ಯಕ್ರಮದಲ್ಲಿ kannada ದಲ್ಲಿಯೇ ಕೇರಳದಲ್ಲಿ ವಿಧಾನಸಭೆಯ ಪ್ರಮಾಣವನ್ನು ಸ್ವೀಕರಿಸಿದಂಥ ಅಶ್ರಫ್ ಅವರು ಅವರು ಇವತ್ತು ನಾನು ಬಹಳ ಸಂತೋಷ ಪಡ್ತೇನೆ, ಅತ್ಯುತ್ತಮ ಶಾಸಕ ನೆಲೆಯಲ್ಲಿ ಗೌರವಕ್ಕೆ ಪಾತ್ರರಾಗಿದ್ದಾರೆ, ಅವರು ಗೌರವಕ್ಕೆ ಪಾತ್ರರಾಗಿದ್ದಾರೆ ಅವರು.
ಅವರು ಅಲ್ಲಿ ಉಪಸ್ಥಿತರಿದ್ದಾರೆ. ಮೊನ್ನೆ ಒಂದು ದೊಡ್ಡ ದುರಂತವಾಯಿತು. ಆ ದುರಂತವಾದಾಗ ಅದರಲ್ಲಿ ಕೇರಳ ಕರ್ನಾಟಕದ ಪ್ರಶ್ನೆ ಅಲ್ಲ, ಒಂದು ಮಾನವೀಯ ನೆಲೆಯಲ್ಲಿ ಅದಕ್ಕೆ ಪರಿಪೂರ್ಣವಾದ ಆ ಪ್ರದೇಶ ಶೀರೂರು, ಆ ದೊಡ್ಡ ದುರಂತದಲ್ಲಿ ನಿನ್ನೆ ಎಲ್ಲ ಮೊನ್ನೆ ಎರಡು ದಿವಸಗಳ ಹಿಂದೆ ಅದರ ಪರಿಸಮಾಪ್ತಿ, ಇನ್ನೂ ಅದರ ಕೆಲಸ ಆಗ್ತಾ ಇದೆ. ನಮ್ಮದೇ ಈ ಪ್ರದೇಶದ ಓರ್ವ ಸಮರ್ಥ ಈಜುಗಾರ ಅವರು ಅದರಲ್ಲಿ ಈಶ್ವರ ಮಲ್ಪೆಯವರು ಪೂರ್ಣ ಅದಕ್ಕೆ ತನ್ನ ಜೀವನ ಪಣವಾಗಿಟ್ಟು ಸರ್ಕಾರ ಜೊತೆಗೆ ಕೈ ಜೋಡಿಸಿದ್ದಾರೆ. ಆದರೆ ಅದರ ಎಲ್ಲ ಪೂರ್ಣ ಒಂದು ಬೆಂಬಲವನ್ನು ನೀಡಿದವರು, ಅದರ ಮುಂದಾಳತ್ವವನ್ನು ನೀಡಿದವರು ಶ್ರೀಯುತ ಇವರು ಸತೀಶ್ ಕೃಷ್ಣ ಶೈಲ್ ಶೈಲ್ ಅವರು, ಅಲ್ಲಿಯ ಶಾಸಕರು ಅವರು. ಇವರು ಅಶ್ರಫ್ ಅವರ ಜೊತೆಗೆ ಒಂದು ಸಹಯೋಗದೊಂದಿಗೆ ಅವರು ಮಾಡಿದಂಥ ಕೆಲಸ ಅದು ಬಹಳ ಶ್ಲಾಘನೀಯವಾದದ್ದು. ಎಲ್ಲಿ ತನಕ ಅಂತ ಹೇಳಿದ್ರೆ, ಕೊನೆಗೆ ದೊರೆತಂಥ ಮೃತದೇಹವನ್ನು ಸಹಿತವಾಗಿ ಗೌರವಾನ್ವಿತವಾಗಿ ಅವರ ಕುಟುಂಬಕ್ಕೆ ಅದನ್ನು ರವಾನಿಸಿದ್ದು, ಇದು ಒಂದು ಅರ್ಥದ ನಮ್ಮ ಈ ಪ್ರದೇಶದ ಮಾನವೀಯತೆಯ ದರ್ಪಣ ಅಂದ್ರೆ ಅದು ಪ್ರತಿಬಿಂಬ ಅಂದ್ರೆ ತಪ್ಪಾಗಲಾರದು. ಅವರುಗಳನ್ನು ಸಹಿತವಾಗಿ ಈ ಸಂದರ್ಭದಲ್ಲಿ ನಾವು ಗೌರವಿಸುವಂತ ಕೆಲಸ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.